Hello guys, welcome back to my channel. ಇವತ್ತು ಐದನೇ ತಾರೀಕು ಗುರುವಾರ ಆ್ಯಂಡ್ ಮದುವೆ ದಿವಸ ಇವತ್ತು. ಸೊ ಮದುವೆಗೆ ರೆಡಿ ಆಗಲಿಕ್ಕೆಲ್ಲ ಬಂದು ಹೋಗ್ತಾ ಇದ್ದಾರೆ, ಬಂದು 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 ಹೋಗ್ತಾ ಇದ್ದಾರೆ. ಸೊ ನಾನು ಇವಾಗ ವ್ಲಾಗ್ಸ್ ಶುರು ಮಾಡಿದ್ದೇನೆ. ಅದರಲ್ಲಿ ಏನು ಅಂದರೆ welcome ಇರಲಿಲ್ಲ. ಸೊ ಹಾಗಾಗಿ ಮತ್ತೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟು welcome ಮಾಡ್ತಿದ್ದೀನಿ. So welcome back to my channel. ಇವತ್ತಿನ Vlog ಶುರು ಮಾಡಿದ್ದೀನಿ ಗೈಸ್, ಕೀಪ್ ವಾಚಿಂಗ್.
ಹನ್ನೊಂದು ಇಪ್ಪತ್ತೈದು, ನಂದು ಇನ್ನೂ ಹೊರಡಿ ಆಗಿಲ್ಲ, ಬೆವರಿ ಸಾಕಾಯಿತು. ಅದರಲ್ಲಿ ಕರೆಂಟ್ ಬರಲ್ಲ. ನಾನು ಸ್ವಲ್ಪ ಹೇರ್ ಸ್ಟ್ರೈಟ್ನಿಂಗ್ ಮಾಡುವ ಅಂತ ಅಂದ್ಕೊಂಡೆ, ಕರೆಂಟ್ ಇಲ್ಲ. ಆ್ಯಂಡ್ ಇಲ್ಲೆಲ್ಲ ಬಿಸಾಡೋದು, ಎರಡು ಅತ್ತೆನವ್ರು ಬಂದೋದ್ರು. ಆ್ಯಂಡ್ ಗಿರ್ಜತ್ತೆದ್ದು ಪಿನ್ ಮಾಡಿಟ್ಟಿದ್ದರಿಂದ ಬಚಾವಾಯಿತು. ಕರೆಂಟ್ ಹೋದದ್ದು ಇನ್ನೂ ಬರಲ್ಲ, ಇವತ್ತು ಗುರುವಾರ ಅಲ್ವಾ. ಸೊ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ, ಎಲ್ಲ ಹೂವೆಲ್ಲ ಬಿದ್ದು ನೋಡಿ. ಆ್ಯಂಡ್ ಇವಾಗ ಸುಮತ್ತೆ ಬರ್ತಾರಂತೆ, ಅವರೊಂದು ಹೇರ್ ಸ್ಟೈಲ್ ಮಾಡಿ ನಾನೇನು ಹೊರಡೋದು ಗೈಸ್. ಅವರ ನಾನು ಹೊರಡೆ ಅವರ ಹೇರ್ ಸ್ಟೈಲ್ ಮಾಡಿದ್ರೆ ಬೆವರಿ ನೋಡಿ ಇದೇ ರೀತಿ ಆಗುತ್ತೆ. ಸೊ ಲೇಟ್ ಆದರೂ ಪರವಾಗಿಲ್ಲ, ಅವ್ರದ್ದು ಹೇರ್ ಸ್ಟೈಲ್ ಮಾಡಿ ಆಮೇಲೆ ಹೊರಡೋದು. ತುತ್ತೋಡ ಮಿಸಿರೆ. ಹ್ಞೂ ನಾವು ನೋಡಿ ಎಲ್ಲ ಹೂ ರಾಶಿ ಬಿದ್ದಿದೆ. ಆ ಸ್ಟ್ರೈಟ್ನರಿಗೆ ಅಂತ ಇಟ್ಟಿದ್ದೇನೆ ಸ್ಟ್ರೈಟ್ನಿಂಗ್ ಮಾಡು ಅಂತೇಳಿ, ಬಟ್ ಕರೆಂಟ್ ಇಲ್ಲ. ಅತ್ತೆ ಸಹ ಈಗ ರೆಡಿಯಾಗಿ ಬರ್ತಾರೆ. ನಾನು ಇನ್ನೂ ರೆಡಿ ಆಗಿಲ್ಲ, ನಾನು ಮನೆ ಡ್ರೆಸ್ಸಲ್ಲೇ ಅದೇನೆ. ಅತ್ತೆಗೊಂದು ಸುಮತ್ತೆಗೆ ಹೇರ್ ಸ್ಟೈಲ್ ಮಾಡಿ ಮತ್ತೆ ರೆಡಿ ಆಗೋದು ಅಂತ ಹೇಳಿ. ಸೊ ಆಮೇಲೆ ಸಿಗ್ತೀನಿ ಗೈಸ್, ಬಾಯ್ ಬಾಯ್. ಗಾಡ್, ಬರ್ತಿ ಒಂದು ಗಂಟೆ ಗೈಸ್, ಟ್ರಸ್ಟ್ ಮೀ, ಬರ್ತಿ ಒಂದು ಗಂಟೆ. ನಂದು ಇವಾಗ ಹೊರಡಿ ಆಯಿತು. ಆ್ಯಂಡ್ ವಾಣಿ ಅತ್ತೆ, ಜಯಂತಿ ಅತ್ತೆ, ಸುಮ ಅತ್ತೆ ಆ್ಯಂಡ್ ಅತ್ತೆಗೆ ಸಾರಿ, ನಾನು ಸಾರಿ, ಊಟ ರೆಡಿ ಆಗಬೇಕು ಇಷ್ಟೊತ್ತಾಯಿತು. And this is my sari. So ಮುಂಚೆನೇ ಸ್ವಲ್ಪ ಪಿನ್ ಹಾಕಿದ್ರಿಂದ ಈಸಿ ಆಯಿತು ಗೈಸ್. ಆ್ಯಂಡ್ ಇದೊಂದು ಹೊಸ ನೆಕ್ ಪೀಸ್ ತೊಗೊಂಡಿದ್ದೆ, ಅದನ್ನ ಹಾಕ್ಕೊಂಡಿದ್ದೇನೆ, ಅದರದ್ದು ಇಯರಿಂಗ್ಸ್. ಸೊ ಸಿಂಪಲಾಗಿ ಫೌಂಡೇಶನ್ ಏನು ಹಾಕಿಲ್ಲ, ಕನ್ಸೀಲರ್ ಹಾಕಿ ಇದು ಮಾಡಿದ್ದೇನೆ. ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೋಬೇಕು ಅಂದ್ಕೊಂಡೆ, ಬಟ್ ಇವತ್ತು ಗುರುವಾರ, ಅನ್ಫಾರ್ಚುನೇಟ್ಲಿ ಕರೆಂಟ್ ಇಲ್ಲ ಇವತ್ತು. ಸೊ ರೆಡಿ ಆಗಿದ್ದೇನೆ. ಸೊ ಹೇಗೆ ಕಾಣಿಸ್ತಿದ್ದೇನೆ ಅಂತೇಳಿ ಕಮೆಂಟ್ ಮಾಡಿ. ಆ್ಯಂಡ್ ರಿಕ್ಷಾಕ್ಕೆ ಕಾಲ್ ಮಾಡಿದೆ ಪ್ರವೀಣ ನನಗೆ, ಅವನು ಹಾಲಲ್ಲಿದ್ದಾನಂತೆ, ಆ್ಯಂಡ್ ಪ್ಲೀಸ್ ಬಾ ಅಂತ ಹೇಳಿದೆ. ಸೊ ಹಾಗಾಗಿ ಬರ್ತಾನೆ ಅಂತ ಹೇಳಿದೆ. ನಾನು ಮತ್ತೆ ಅತ್ತೆ ಮಾತ್ರ ಇಬ್ಬರು. ಇವಾಗ ಅಮ್ಮ ಕೆಲಸದಿಂದ ಬಂದರೆ ಬೈತಾರೆ, ಇನ್ನೂ ಹೋಗಲಿಲ್ವ ನೀವು ಅಂತ. ಫಸ್ಟ್ ಟೈಮ್ ಒಂದು ಗಂಟೆಗೆ ಹೋಗ್ತಿರೋದು ಮದುವೆಗೆ. ಸೊ ಯಾ, ಆ್ಯಂಡ್ ತೋರಿಸ್ತೇನೆ. ನಾನು ಔಟ್ಫಿಟ್ ತೋರಿಸ್ಲಿಕ್ಕೆ ಯಾರೂ ಇಲ್ಲ, ಹಾಲಲ್ಲಿ ಹೋಗಿ ಯಾರ ಜೊತೆನಾದರೂ ತೋರಿಸ್ತೇನೆ. ದಿವ್ಯ ಮೀನು ಇದ್ದರೆ ಅವಳ ಜೊತೆ ತೋರಿಸ್ಲಿಕ್ಕೆ ಹೇಳ್ತೇನೆ. Okay, and this my sari ತೋರಿಸಿದ್ದೇನಲ್ಲ, ಇದರದ್ದು ದೀಪಾವಳಿ ಸಾರಿ ಗೈಸ್ ಇದು. ಕರೆಂಟು ಕೂಡ ಇಲ್ಲ, ಹೊರಡಿ ಆಯಿತು, ಇವಾಗ ಬೆವರ್ತಾ ಇದೆ. See, this is my sari. Simple ಆಗಿದೆ ಅಲ್ಲ, I am really like it. ಹೇಗೆ ಕಾಣಿಸ್ತಿದೆ ಅಂತೇಳಿ ಕಮೆಂಟ್ ಮಾಡಿ ಗೈಸ್, ಆಯಿತಾ? ಸೊ ಚಲೋ. ಆ್ಯಂಡ್ ಅತ್ತೆ ಕಾಯ್ತಿದ್ದಾರೆ, ಅತ್ತೆ ಬೈತಾರೆ ಈಗ, ಪಾಪ ಅವರು ನನಗೋಸ್ಕರ ಕಾದ್ರಿಷ್ಟೊತ್ತು. ಸೊ ಪ್ರವೀಣನ ಬಂದ, ನಾವು ನೋಡಿ. ಅತ್ತೆ ಪಿಂಕ್, ನಾನು ಪರ್ಪಲ್. ಅತ್ತೆಗೆ ಮಲ್ಲಿಗೆ ಬೇಕಂತ, ಹಾಗಾಗಿ ನನಗೆ ಬೇಡ, ನನಗೆ ತಲೆನೋವು ಶುರು ಆಗ್ತದೆ. ಹಾಗಾಗಿ ಪ್ರವೀಣನ ಜೊತೆ ಅರ್ಧ ಚೆಂಡು ಮಲ್ಲಿಗೆ ತೊಗೊಂಡು ಬರ್ಲಿಕ್ಕೆ ಹೇಳಿದೆ, ಒಂದು ಇಪ್ಪತ್ತೈದು. ಸೊ ಬಿಸಿಲಿದೆ ಗೈಸ್ ತುಂಬ. ಅತ್ತೆದು ಸ್ಯಾರಿ ಹೇಗಿದೆ ಹೇಳಿ? <laughs> ಪಿಂಕ್ ಆ್ಯಂಡ್ ಬ್ಲೂ ಸ್ಯಾರಿ ಅವ್ರದ್ದು.
ಯಾ ಇಂಚು ಬಲ್ಲದಿ ಇಂಚು ಶೋಕ್ ತೋಜುಂಡು. ಹಾ, ಒಂದ್ ನಿಮಿಷ ಗೈ ನೋಡಿ. ಮೇರೆ ಮಾಮನ ಮುಂಡು ಪೋಸತ್ತ. ಅಂಡ್ ಮಾನ್ಯ ಬರ್ಬೇಕಷ್ಟೇ ಗೈಸ್, ಅವಳು ವರ್ಕಿಗೆ ಹೋಗಿದ್ದಾಳೆ. ಸುಮಾತೆ ನೋಡಿ ಮೊಲ್ದುಲೆ ಅತ್ತೆದು ಸ್ಯಾರಿ. ಅಂಡ್ ಇಂದದಿ ಬಲ್ಲದಿಡೆ ನಿನ್ನ ಸೀರೆ ದಶ್ಮಗ. ವಿನು ವಿನು ನೋಡಿ ಮಿಂಚುತ್ತಾ ಇದ್ದಾಳೆ. ಇಲ್ಲಿ ನೋಡಿ ಮಲ್ಲಿಗಿಟ್ಟದ್ದು ನೋಡಿ.
ಆ್ಯಂಡ್ ಹಾಲ್ಗೆ ಹೋದ ನಂತರ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊಂಡು ಆಮೇಲೆ ಗಂಡು ಹೆಣ್ಣಿಗೆ ವಿಶ್ ಮಾಡಲಿಕ್ಕೆ ಹೋದ್ವಿ. ಆಲ್ರೆಡಿ ಹೇಳಿದಾಗ ಎರಡು ಜೋಡಿಗೆ ಮದುವೆ ಅಲ್ವಾ, ಸೊ ಹಾಗಾಗಿ. ಆ್ಯಂಡ್ ನಾನು ಅತ್ತೆ ಇಬ್ಬರೇ ಹೋಗಿದ್ವಲ್ಲ, ನಾವು ಇಬ್ಬರು ಒಂದು ಸೈಡಲ್ಲಿ ನಿಂತ್ಕೊಂಡ್ವಿ. ನಮಗಿಂತ ಮುಂಚೆ ಮಾನ್ಯನವರು ಹೋದರು. ಸೊ ಒಬ್ಬೊಬ್ಬರೇ ಅಂದರೆ ಫ್ಯಾಮಿಲಿ ಹೋಗಿ ಫೋಟೋಸ್ ಎಲ್ಲ ತೊಗೊಳ್ತಾ ಇದ್ದಾರೆ ವಿಶ್ ಮಾಡಿ. ಆ್ಯಂಡ್ ವೀಡಿಯೋ ಆ ಕಡೆ ಈ ಕಡೆ ಶೇಕ್ ಆಗ್ತಾ ಇದೆ, ಗೊತ್ತಿರ್ಬೋದು ಇದು ಯಾರು ಮಾಡ್ತಿರೋದು ವೀಡಿಯೋ ಅಂತ ಹೇಳಿ. ಆ್ಯಂಡ್ ನನ್ನ then Manya.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way.
ತಟ್ ತಟ್ಟಲ್ಲಿ ನೋಡಿ. ಆಯ್ ಬಲಿ ಪುಂತುಲ. ಊಟ ಮಾಡ್ತಿದ್ದಾರೆ, ನಾವು ಕೂತ್ಕೊಂಡು ಊಟ ಮಾಡ್ತಿದ್ದೇವೆ ನೋಡಿ. ಇಲ್ಲಿ ಫೋಟೋ ತೆಗಿಲಿಕ್ಕೆ ಹೊರಗಡೆ ಬಂದ್ವಿ. ಅಲ್ಲಿ ಕಾಣ್ತದ ಕನ್ನಡಿ ಹಿಂದೆ, ಅಲ್ಲಿ ಆ ಕಡೆ ಹೋದ ಗಿರೀಶ ಎಲ್ಲೋದ ಅಲ್ಲಿ ಅಲ್ಲಿ. ಗೈಸ್ ಟೈಮ್ ಮೂರು ಗಂಟೆ ಆಯ್ತು, ಜೋರು ಮಳೆ ಬರ್ತಿದೆ ಔಟ್ ಸೈಡ್. ಇವರೆಲ್ಲ ಮೊಬೈಲಲ್ಲಿ ಬ್ಯುಸಿ ಆಗಿದ್ದಾರೆ. ಆ್ಯಂಡ್ ಗುಂಡು ಬರಲಿಲ್ಲ ಗೈಸ್, ಗುಂಡಿಗೆ ರಜೆ ಇಲ್ಲ, ಮೊನ್ನೆಲ್ಲ ರಜೆ ಮಾಡಿದ್ಲಲ್ಲ, ಹಾಗಾಗಿ ಶೆಕೆ ಎಲ್ಲ ಆಗ್ತಾ ಇಲ್ಲ ಮಳೆಗೆ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ದಾರೆ, ಅವ್ರದ್ದು ವಿಡಿಯೋ ಹಾಕ್ತೇನೆ, ವಿಡಿಯೋ ತಗ್ ತಗೊಂಡಿದ್ದೇನೆ, ಸೊ ಅಪ್ಲೋಡ್ ಮಾಡ್ತೇನೆ. ಆ್ಯಂಡ್ ಕರೆಕ್ಟಾಗಿ ಹೊರಡಿದ್ದು ಎಂತ ಕರೆಕ್ಟಾಗಿ ಆಗಲಿಲ್ಲ ಗೈಸ್, because urgent urgent ಆಯಿತು. ನಾವಿಲ್ಲಿ ಬರಬೇಕಾದ್ರೆ ಒಂದು ಕಾಲಾಗಿದೆ.
ಯಾ ಮುರ ನಿಕೊಂಜಿ ಮೇಕಪ್
ಹಾಂ ಹಾಂ ಇಲ್ಲಿ ಬೈತಿದ್ದಾಳೆ ನೋಡಿ, ಆಫ್ ಮಾಡು ಅಂತ.
ಆಫ್ ಅಂತೋನು.
ರೆಸ್ಪೆಕ್ಟೇ ಇಲ್ಲ ಗೈಸ್, ಅನ್ರೆಸ್ಪೆಕ್ಟು. ಆ್ಯಂಡ್ ಈ ನೆಕ್ ಪೀಸ್ ಹೇಗೆ ಕಾಣ್ತದೆ ಅಂತ ಹೇಳಿ ಕಮೆಂಟ್ ಮಾಡಿ ಆಯ್ತಾ ಗೈಸ್, ಚೆನ್ನಾಗಿದೆ ಅಂತ. ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಗೈಸ್. ನೋಡಿ ನಂದು ಸಬ್ಸ್ಕ್ರೈಬರ್ ಅಂತೆ. ಆಯ್ ಮನ್ಪ್ಲೆ Okay bye. ಮದುವೆ ಮನೆಯಿಂದ ಹೊರಟು ಬಂದ್ವಿ. ಮಾವಂದು ಸ್ವಲ್ಪ ಇಲ್ಲಿ ರಿಕ್ಷಾಗೆ ಏನೋ ಗ್ಯಾಸ್ ಏನೋ ಹಾಕೊಳ್ಳಿಕ್ಕಿತ್ತಂತೆ, ಹಾಗಾಗಿ ಇಲ್ಲಿ ಕನ್ಯಾಡಿ ಹತ್ರ ಬಂದ್ವಿ ಗೈಸ್. ಹೊರಟು ಬಲೆ ಮಾಮಿ ಬತ್ತೀರು. ಸೊ ನಂದು ಸಾರಿ ಫುಲ್ಲು ತೋರಿಸಿರ್ಲಿಲ್ಲಲ್ಲ, ಇವಾಗ ತೋರಿಸ್ತೇನೆ. ಅಲ್ಲಿ ಹೋಗಿ ಬಂದೆಲ್ಲ ಆಯಿತು, ಇವಾಗ ತೋರಿಸ್ತಿದ್ದೇನೆ. ಫುಲ್ಲು ತೋರಿಸು ನಾಮಿ.
ಹ್ಮ್.
ಅತ್ತೆ ಜೊತೆ ಕೈಯಲ್ಲಿ ಅತ್ತೆ ಜೊತೆ ಮೊಬೈಲ್ ಕೊಟ್ಟಿರಲಿಲ್ಲ ನಾನು. ಸೊ ಇಂಚ ಮಿತ್ತು ಹಿಡ್ದವ್ರು ತೀರ್ತು ಪಾಲಿಗೆ.
ಮಿತ್ತಿರ್ದ ಮಿ.
ಹಾಂ, ಎಲ್ಲ ಮಿತ್ತಿರ್ದು ಹೊರ ತೀರ್ತು ಮುಟ್ಟ ಸರಿ ನೆರಗ ಮುಟ್ಟ ತೀರ್ತು ಮುಟ್ಟ ಅಣ್ಣ ಇತ್ತೆ ಕೂಡ ಮಿತ್ತಂತ್ಲೆ.
ಹ್ಮ್.
ಸೊ ಇವಾಗ ಬೇವರೆಲ್ಲ ಒಂಥರ ಆಗಿದೆ, ಆದರೆ ನಿಮಗೆಲ್ಲ ತೋರಿಸಿರ್ಲಿಲ್ಲ, ಹಾಗೆ ತೋರಿಸ್ತಾ ಇದ್ದೇನೆ. ಸೊ ಇದು ಸಾರಿ ಹೀಗೆ ಕಾಣ್ತದೆ. ಆ್ಯಂಡ್ ಬ್ಯಾಕ್ ಡಿಸೈನ್ ತುಂಬ ಜನ ಕೇಳಿದ್ರಲ್ಲ, ಹೀಗಿದೆ ಬ್ಯಾಕ್ ಡಿಸೈನ್ ಇದ್ರದ್ದು ಅಷ್ಟೇ. ಹ್ಞೂ ಯಾವ thank you.
ಯಾವ?
ಹ್ಞೂ ಮನೆಗೆ ಬಂದ್ವಿ ಗೈಸ್. ಟೈಮ್ ನಾಲ್ಕೂವರೆ ಆಯಿತು. ಆ್ಯಂಡ್ ನನ್ನ ಸ್ಟಿಕ್ಕರ್ ಕೂಡ ಹೋಗಿದೆ. ಬೆಳಿಗ್ಗೆ ಇಲ್ಲಿಂದ ಹೊರಡಿ ಹೋಗ್ಬೇಕಾದ್ರೂ ರಿಕ್ಷಾದಿಂದ ಇಳಿಬೇಕಾದ್ರೆ ಪ್ರವೀಣನ ಜೊತೆ ನೋಡ್ತೇನೆ ನಾನು, ರಿಕ್ಷಾದಲ್ಲಿ ಸ್ಟಿಕ್ಕರ್ ಇರಲಿಲ್ಲ. ಮತ್ತೆ ರಾಜು ಅತ್ತೆದ್ದು ತೆಗೆದಿಟ್ಕೊಂಡದ್ದು, ಇವಾಗ ಬರಬೇಕಾದ್ರೆ ಅದು ಬಿದ್ದೋಯ್ತು. ಆ್ಯಂಡ್ ಹೇಗೆಲ್ಲ ರೆಡಿಯಾಗಿ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಸಿಂಪಲಾಗಿ ಚೆನ್ನಾಗಿ ಹೋಗ್ಬೇಕು ಅಂದ್ಕೊಂಡಿದ್ದೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಏನೋ ಆಯಿತು, ಬಟ್ ಅರ್ಜೆಂಟ್ ಆದ್ರೂ ಚೆನ್ನಾಗಿ ಅನಿಸ್ತು ನನಗೆ. ಸೊ ಲೈಟಾಗಿ ತಲೆನೋವು ಆಗ್ತಿದೆ ಗೈಸ್. ಇವತ್ತು ಮೆಹಂದಿದು Vlog ಅಪ್ಲೋಡ್ ಮಾಡ್ತೇನೆ, ಮದುವೆದು Vlog ನೆಕ್ಸ್ಟ್ ಒಂದು ಟೂ ಡೇಸ್ ಬಿಟ್ಟು ಅಪ್ಲೋಡ್ ಮಾಡ್ತೇನೆ ಗೈಸ್. ಈ Vlog ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಅಂತ ಹೇಳಿದಲ್ಲ, ಅವ್ರದ್ದು ಕ್ಲಿಪ್ಪಿಂಗ್ ಇದೆ, ನಾನು ಆ್ಯಡ್ ಮಾಡ್ತೀನಿ. ಸೊ ಖುಷಿ ಆಯಿತು ಮಾತಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಆ್ಯಂಡ್ ಈ Vlog ಇಷ್ಟ ಆದರೆ, ಜೋರು ಮಳೆ ಗೈಸ್, ಮಳೆ ಬಂದಿತ್ತು. ಮಾವಂದೇನೋ ರಿಕ್ಷಾದು ಗ್ಯಾಸ್ ಸಮಥಿಂಗ್ ಏನೋ ಮುಗ್ದಿತ್ತು, ಅದು ಕನ್ಯಾಡಿಯಲ್ಲಿ ಹಾಕ್ಕೊಂಡು ಹೋಗು ಅಂತ ಹೇಳಿದ್ರು. ಹಾಗಾಗಿ ಮದುವೆ ಹಾಲಿಂದ ಸೀದಾ ಕನ್ಯಾಡಿಗೆ ಹೋಗಿ ಅಲ್ಲಿಂದ ಮತ್ತೆ ಇಲ್ಲಿಗೆ ಬಂದ್ವಿ. ಬರಬೇಕಾದ್ರೆ ಒಂದು ಪಾರ್ಸಲ್ ಇತ್ತು ನಂದು. ಅವರು ಹೌದು ಕನ್ಯಾಡಿಯಲ್ಲಿ ಬರಬೇಕಾದ್ರೆ ಕಾಲ್ ಮಾಡಿದರು. ಇಲ್ಲಿದೆ ಸ್ಟಿಕ್ಕರ್ ಅಥವಾ ಪಿಂಪಲ್ಸಾ, ಈ ಥರ ಪಾರ್ಸಲ್ ಇದೆ ಅಂತೇಳಿ ಕೊರಿಯರ್ ಆಫೀಸಿಂದ. ಹಾಗೆ ಬರ್ ಬರ್ಬೆ ಬರ್ತಾ ಆನ್ the way ಅದನ್ನ ತೊಗೊಂಡು ಬಂದ್ವಿ. ಅಲ್ಲಿದ್ದೆ ಅನ್ಬಾಕ್ಸ್ ಮಾಡಿಲ್ಲ, ಏನು ಅಂತ ಗೊತ್ತಿಲ್ಲ, ನೋಡಬೇಕು. ಸೊ ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಗೈಸ್. ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ ಗೈಸ್. ಸೊ ಹೇಗೆ ಕಾಣ್ತಿದ್ದೇನೆ ಅಂತೇಳಿ ಕಮೆಂಟ್ ಮಾಡಿ. ಇವಾಗ ಬೇವರಿ ಒಂಥರ ಆಗಿ ಹೋಗಿದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you, lots of love, bye.